ನಾ ನೋಡ್ರಿ ಮೊದಲ ಚಿಕ್ಕು ಮಿಕ್ಕುಂದು ಡೆಲಿವರಿ ಆದ್ಬಾಕ ಜಾಸ್ತಿ ಅಂದ್ರೆ ಇವೆರಡು ಇದಂತ ಅಗಸಿ ಮತ್ತು ಜೀರಿಗೆ ಎರಡು ಏನು ಮಾಡ್ತಿದ್ರಿ, ಮಿಕ್ಸ್ ಮಾಡಿ ಪೌಡರ್ ಮಾಡ್ಕೊತ ಇದೇ ಜಾಸ್ತಿ ಕುಡಿತಿದ್ರಿ ನಾ. ಈಗ ಮತ್ತೆ ಯಾಕೋ ಹೊಟ್ಟೆ ಬಕ್ಕು ಜ ಮುಂದೆ ಬಂದಂಗೆ ಆಗ್ಯದ ನನಗೆ, ಯಾಕೋ ಜನ ದಮ್ ದಮ್ ಆದಂಗೆ ಕಾಣಿಸ್ಲತ್ತ. ಇದರಿಂದ fat loose ಆಗ್ತದ್ರಿ. ಸೊ ನಾ ಅದಕ್ಕೆ ಕುಡಿತಿದ್ದ. ನಡು ಬಿಟ್ಟು ಬಿಟ್ಟಿದ್ದು ನಾ, ಯಾಕಂದ್ರೆ ನಂಗೆ ಹೀಟಾಗಿ ಆರಾಮ್ ತಪ್ಲತ್ತಿತ್ತು. ಸೊ ಅದಕ್ಕೋಸ್ಕರ ಈಗ ಏನು ಮಾಡ್ತೀನಿ ಅಂದ್ರೆ ವಾಪಸ್ಸೇ ಮತ್ತೆ ಕುಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಲಕತ್ತೀನಿ ನೋಡ್ರಿ. ಈಗ ಏನು ಮಾಡ್ತೀನಿ, ಈಗ ಮಸ್ತನತ್ತ ಈಗ ಇಲ್ಲಿ ಬೊಗಣಿ ಗರಂ ಆಗ್ಲಕತ್ತದ. ಈಗ ಏನು ಮಾಡ್ತೀನಿ ರೀ, ಇದ್ರಾಗ ಇದನ್ನ ಹಾಕೊಲಕತ್ತೀನಿ ನೋಡ್ರಿ. ಇವೆರಡಕ್ಕೂ ಏನು ಮಾಡಮ್ರಿ, ಸ್ವಲ್ಪ ಹಿಂಗೆ ಜರ ಚಟಪಟ ಚಟಪಟ ಅನ್ನಾಗ ಹುರ್ಕೋಬೇಕ್ರಿ. ಪೂರಾ ಕರ್ರಗಾಗಬಾರ್ದು, ಸುಮ್ ಹೆಸರಿಗೆ ನಾರ್ಮಲ್. ಈಗ ಅಲ್ಲಿ ಏನಿದೆ ಅವಾಜ್ ಹೊಂಟದ, ಹಿಂಗೆ ಸುಮ್ ಜರ ಚಟಪಟ ಚಟಪಟ ಆಗಂಗ ಹುರ್ಕೋಬೇಕು ನೋಡ್ರಿ. ಇದು ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಒಂದ್ ಜರ ಚಟಪಟ, ಒಂದ್ ಜರ ನಮ್ಗೆ ವಾಸನೆ ಬರ್ತದಲ್ರಿ, ಹಿಂಗ್ ಇದು ಇದರ ಸ್ಮೆಲ್ ಬರ್ತದಲ್ರಿ, ಅಷ್ಟೇ ನೀವು ಹುರ್ಕೋಬೇಕು ನೋಡಿ. ಪೂರಾ ಕರ್ರಗ್ ಮಾಡ್ಬಾರ್ದ್ರಿ ಇದಕ್ಕ. ಹಂಗೆ ಕೈ ಆಡಿಸ್ಕೊತಿರ್ಬೇಕು, ಒಟ್ಟ ಬಿಡಬಾರ್ದು, ಇಲ್ಲ ಅಂದ್ರೆ ಸುಟ್ಟೋಗ್ಬಿಡ್ತದ್ರಿ ಅದು. ಈಗ ನೋಡಿ, ಹಿಂಗ್ ಮಾಡಿದ್ರೆ ಹಿಂಗ ಹಿಂಗ್ ದಾಣಿ ದಾಣಿ ದಾಣಿಯಾಗಿ ಬರ್ಬೇಕು ನೋಡ್ರಿ. ಹಿಂಗ್ ಹಿಂಗ್ ಮಾಡಿದ್ರೆ ಹಿಂಗ್ ದಾಣಿ ದಾಣಿಯಾಗಿ ಬರ್ಬೇಕು ಇದು. ಹಿಂಗ್ ಬರೀ ಜರ ಚಟಪಟ ಚಟಪಟ ಹಿಂಗ್ ಕೈಗೆ ಹಿಂಗ್ ಉದುರು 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 ಹತ್ತಬೇಕ್ರಿ. ಪೂರಾನು ಏನ್ ಪೂರಾ ಇದು ಮಾಡಬಾರ್ದು ಇದಕ್ಕ, ಸುಮ್ ಹೆಸರಿಗೆ ಗರಂ ಮಾಡ್ಬೇಕು ಇದಕ್ಕೆ. ಇದು ಚಂದ ಈಗ ಗರಂ ಆಗೋಣ ಏನ್ ಮಾಡ್ರಿ, ಇದಕ್ಕ ಸ್ವಲ್ಪ ತಣ್ಣಗ್ ಮಾಡ್ಕೋರಿ. ತಣ್ಣಗ್ ಮಾಡ್ಕೊಂಡು ಇದೇನ್ ಚಂದ ಈಗ ಗರಂ ಆಗ್ತದಲ್ಲಿ, ಚಟಪಟ ಚಟಪಟ ಆದ್ಬೇಕು ಏನ್ ಮಾಡ್ರಿ, ಇದಕ್ಕ ತಣ್ಣಗ್ ಮಾಡ್ಕೋರಿ. ತಣ್ಣಗ್ ಮಾಡ್ಕೊಂಡು ಇದಕ್ಕ ಪೌಡರ್ ಮಾಡ್ಕೊಂಡು ಇಟ್ಕೋರಿ. ಇದಕ್ಕ ಮುಂಜಾನೆ ಒಂದ್ ಚಮಚ, ಸಂಜೆಗ್ ಒಂದ್ ಚಮಚ, ಎರಡೆರಡು ಚಮಚ ನೀವು ದಿನ ಕುಡ್ದ್ರಲ್ರಿ. ಸ್ವಲ್ಪ ಅಂದ್ರೆ ಏನು ನೋಡ್ರಿ, ಸೊಟ್ಟ ಹತ್ತಾರ ಏನ್ ಮಾಡ್ತಾರ ಅಷ್ಟೇ ನಂಗೆ ಗೊತ್ತಿಲ್ಲ. ಬಟ್ ನನ್ಗೆ ಇದು ಕುಡ್ದ್ರೆ ನನಗೆ ಭಾಳ ಚಂದ ಅನಸ್ತದ. ನಾ ಭಾಳಷ್ಟು ಜನ ಬಾಯಿ ನಿಂತು ಕೇಳೀನಿ. ಅದ್ರಾಗ ಬೇರೆ ಸ್ವಲ್ಪ ನನ್ ಹೊಟ್ಟಿ ಯಾಕೋ ಸ್ವಲ್ಪ ಮುಂದ್ ಬಂದದ, ಅದಕ್ಕೋಸ್ಕರ ಇದಕ್ಕೆ ನಾ ಕುಡ್ಲಿಕತ್ತೀನಿ ನೋಡ್ರಿ. ಯಾಕಂದ್ರೆ ಇದಾಗ ಇದಂತ ಅಗಸಿ ಮತ್ತಂದ್ರ ಜೀರಿಗೆ ನಿಮ್ಗೆ ಗೊತ್ತ ದೇಹಕ್ಕೆ ಎಷ್ಟು ಒಳ್ಳೇದಂತ ಕೇಸಿನ್ರಿ, ಹೆಲ್ತಿಗೆ ಎಷ್ಟು ಒಳ್ಳೇದಂತ ಕೇಸಿನ. ಸೊ ಇವೆಲ್ಲ ಕುಡ್ದ್ರ ಬೆಸ್ಟ್ ಇರ್ತದ ನೋಡ್ರಿ ಹೆಲ್ತಿಗೆ. ಈಗಿನ ಪೀಸ್ ಬಳಕ ನಾನು ನಿಮಗೆ ತೋರಿಸ್ತೀನಿ ಹೆಂಗಾಗ್ಯದ ನೋಡ್ರಿ. ಮಸ್ತನತ್ತ ನಾ ಉಳ್ಕೊಂಡೆ ನೋಡ್ರಿ, ತಣ್ಣಗಾಗ್ಯದ, ಎಷ್ಟು ಚಂದ ಕಾಣಿಸ್ತದ. ಏಕ್ದಮ್ ಗರಿ ಗರಿ ಅವಾಜ್ ಹೊಂಟದಿಲ್ಲ. ಹಿಂಗ್ ಹಿಂಗ್ ತೆಳಗ್ ಮಾಡಿದ್ರೆ ಹಿಂಗ್ ಅವಾಜ್ ಬರ್ಬೇಕು, ಇಷ್ಟು ಚಂದ ಅದ ನೋಡ್ರಿ. ಈಗ ನಾ ಏನ್ ಮಾಡ್ತೀನಿ ಅದಕ್ಕಂದ್ರೆ ಈಗ ಮಿಕ್ಸಿ ಮಾಡ್ಕೊತೀನಿ ನೋಡ್ರಿ. ಇದಕ್ಕೀಗ ಹಾಯ್ಕೊಂಡಿನ್ರಿ. ಇದಕ್ಕೆ ನಾ ಏನ್ ಮಾಡ್ತೀನಿ ಅಂದ್ರೆ ಸಣ್ಣ ಪೌಡರ್ ಮಾಡ್ಕೊತೀನಿ ರೀ.
आगे वो बता रहा हूँ कुछ।
ಮಸ್ತ್ ಮತ್ತೆ ಈಗ ನಾನು ಎಲ್ಲ ಪೀಸ್ಕೊಂಡು ನೋಡ್ರಿ ಪೌಡರ್. ಈಗ ಎಷ್ಟು ಚಂದ ಕಾಣಿಸ್ಲಾಕತ್ತದ ನೋಡ್ರಿ. ಈಗ ಇದಕ್ಕೂ ಈಗ ನಾನು ಈ ಡಬ್ಬ್ಯಾಗ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಮಸ್ತನತ್ತ ಇಷ್ಟು ಇದ್ರಾಗಿಂದ ಎಲ್ಲ ಹಾಕೊಂಡ್ಬಿಡ್ತೀನಿ ನೋಡ್ರಿ.
ಈಗ ಇಷ್ಟು ಈಗ ಖಾಲಿ ಐತೆ ನೋಡ್ರಿ. ಇಷ್ಟು ನಾನು ತೆಗೆದು ಇಡ್ಲಕತ್ತೀನಿ. ಇವೆಲ್ಲ ಈಗ ಸೈಡಿಗೆ. ಇವು ನೋಡ್ರಿ, ಈಗ ಇವೆರಡು ಡಬ್ಬಿಗ ರೆಡಿ ಆಗ್ಯಾವ ನೋಡ್ರಿ. ಪೌಡ್ರ್ ಮಸ್ತನತ್ತ ಎಷ್ಟು ಚಂದ ಕಾಣಿಸ್ಲಕತ್ತಾವ ನೋಡ್ರಿ. ಈಗ ಎಷ್ಟು ಚಂದ ಕಾಣಿಸ್ಲತ್ತದ. ಇದು ವೇಟ್ ಲೂಸ್ ಮಾಡಕ್ಕದ ನೋಡ್ರಿ, ಬೆಸ್ಟ್ ಆ್ಯಂಡ್ ಬೆಸ್ಟ್ ಅದ ರೀ. ನಾ ಮೊದಲು ಕುಡಿತಿದ್ದ, ಈಗ ನಾ ಯಾಕಂದ್ರೆ ಜಾಸ್ತಿ ಗೋಲಿದು ತಗೋತೀನಿ ಅಂತ ಕಿಸಿ ನಾ ಬಿಟ್ಬಿಟ್ಟಿದ್ದ. ಬಟ್ ಈಗ ನಾ ಗೋಲಿ ಎಲ್ಲ ಕಮ್ಮಿ ಆಗ್ಯಾವಲ್ರಿ. ಸೊ ಅದಕ್ಕೋಸ್ಕರ ಈಗ ನಾ ಮತ್ತೆ ವಾಪಸ್ಸೇ ಕುಡ್ಲಿಕತ್ತೀನಿ ನೋಡ್ರಿ. ಇದಕ್ಕೆ ಭಾರಿ ಅಂದ್ರೆ ಭಾರಿ ಇರ್ತದೆ ನೋಡಿ. ಮುಂಜಾನೆ ಎದ್ದ ಬಳಕ ಒಂದು ಚಮಚ ಗರಂ ನೀರಿನಾಗ, ನಾರ್ಮಲ್ ನೀರು ಕುಡಿ ಅಂತ ನೀರು ಇರ್ತಾರೆ, ಅದ್ರ ಹಾಕೊಂಡು ಕುಡೀರಿ. ಮತ್ತು ರಾತ್ರಿ ಮಕ್ಕೋ ಟೈಮ್ನಾಗ ಊಟದೆಲ್ಲ ಮಾಡ್ಕೊಂಡು ನಿಮ್ದೆಲ್ಲ ಕೆಲಸ ಮುಗ್ಕೊಂಡು ಮಕ್ಕೋತಿರಲ್ಲ, ಅವಾಗ ಒಂದು ಗ್ಲಾಸ್ ನಾರ್ಮಲ್ ನೀರು, ಅಂದ್ರೆ ಗರಂ ಅಂದ್ರೆ ನಾರ್ಮಲ್ ವಾಟರ್ ಇರುತ್ತೆ ಅದು, ಅದ್ರೊಳಗೆ ಒಂದು ಚಮಚ ಹಾಕೋರಿ, ಚಂದ ಕಲಸ್ ಕುಡೀರಿ. ಭಾರಿ ಅಂದ್ರೆ ಭಾರಿ ಅದ ರೀ ಹೆಲ್ತಿಗೆ ಇದು. ಯಾಕಂದ್ರೆ ನನ್ಗೆ ಆಗ್ಯದ, ಅದಕ್ಕೋಸ್ಕರ ನಾ ಹೇಳಕತ್ತೀನಿ ರೀ ನಿಮ್ಮೆಲ್ಲರಿಗೂ. ಬೆಸ್ಟ್ ಆ್ಯಂಡ್ ಬೆಸ್ಟ್ ಅದ ನೋಡಿ. ಜಾಸ್ತಿ ಏನಿಲ್ಲ ನೋಡ್ರಿ. ಅಗಸಿ ಹಿಂಡಿ ನಾವು ಹೆಂಗೆ ತಿಂತೀವಿ, ಶೇಂಗದ ಹಿಂಡಿ ಹೆಂಗೆ ತಿಂತೀವಿ ಹಂಗೆ ಅಗಸಿ ಹಿಂಡಿ ತಿಂತೀವಿ. ಜೀರಿಗೆ ಅಂತೂ ಆರೋಗ್ಯಕ್ಕೂ ಅಷ್ಟು ಭೀ ಒಳ್ಳೇದು, ಎಲ್ಲನೂ ಒಳ್ಳೇದ, ಹೌದು. So best and best recipe ಅದ ರೀ. ಹೆಣ್ಮಕ್ಳಿಗೆ ಆಗಲಿ ಗಂಡಸು ಮಕ್ಳಿಗೆ ಆಗಲಿ ಯಾರಿಗೆ ಬಿ ನೀವು ಕುಡಿಸ್ಬೋದು ನೋಡ್ರಿ, ಬೆಸ್ಟ್ ಅದ. ನಿಮ್ಮ ಮನ್ಯಾಗ ನೀವೆಲ್ಲರೂ ಒಂದ್ಸಲ ಟ್ರೈ ಮಾಡಿ ನನಗೆ ಎಲ್ಲರೂ ಹೇಳ್ರಿ ಹೆಂಗಾಗ್ಯದ ಹೆಂಗಿಲ್ಲ, ನಿಮ್ಗೆ ಹೆಂಗೆ ಅನಿಸ್ಲತ್ತದ ಅಂತ. ನನಗೆ ಇದು ಕುಡಿದ್ರೆ ಭಾಳ ರಿಲ್ಯಾಕ್ಸ್ ಅನಿಸ್ತದ ನೋಡ್ರಿ. ಬೆಸ್ಟ್ ಅದ.